11 ಮಾಡಲ್ ಇರೋ ಗಾಡಿ ಇದು. ಇದು ಅಷ್ಟೇ ನಿಮ್ಗೆ ಒಂದು ಒಳ್ಳೆ ಪ್ರೈಸಲ್ಲಿ ಕೊಡೋಣ ಸರ್. 1,65,000 ಮಾಡಿ ಕೊಡೋಣ ಸರ್.
1.65,
ಚಾಲೆಂಜಿಂಗ್ ಪ್ರೈಸಲ್ಲಿ ಅಷ್ಟೇ ಈ ಗಾಡಿ ಕೊಡ್ತೀನಿ, ಬರೀ 1,60,000 ರೂಪಾಯಿ ಕೊಡ್ತೀನಿ ಸರ್.
1.60ಕ್ಕೆ SX4 top end.
1.60. 2015 ಮಾಡೋರು. ಈ ಗಾಡಿನ ಅಷ್ಟೇ ಚಾಲೆಂಜಿಂಗ್ ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಸರ್. 3,35,000 ಗಾಡಿ ಕೊಡ್ತೀನಿ ಸರ್. ಆಲ್ಟ್ರ್ ಮಾಡಿರೋದಷ್ಟೇ ಇದು, ಆಲ್ಟ್ರ್ ಮಾಡಿರೋದಷ್ಟೇ ಇದು.
3.35. ಓಕೆ, ಆರ್ಡ್ರ್ ಮಾಡಿದ್ರೆ. ಓಕೆ
ಕಂಪ್ಲೀಟ್ ಮಾಡಿಫೈಡ್ ಆಗಿರೋ ಸ್ವಿಫ್ಟ್ ಡೀಸೆಲ್ ಗಾಡಿ ಸರ್ ಇದು.
okay, diesel Swift.
2018 ಮಾಡಲು, ಆಟೋಮೆಟಿಕ್ ಡೀಸೆಲ್.
Okay,
ಈ ಗಾಡಿನೂ ಅಷ್ಟೇ ನಿಮಗೆ ಚಾಲೆಂಜಿಂಗ್ ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಸರ್. 3,90,000 ಈ ಗಾಡಿ ಕೊಡ್ತೀನಿ ಸರ್.
3.90ಕ್ಕೆ.
3.90, 2016 ಮಾಡಲು, ಪೆಟ್ರೋಲ್ ಗಾಡಿ.
ಹೇಳಿ ಸರ್ ಈಗ. ಓಕೆ ಸರ್, ಲೋನ್ ಇದೆ?
ಬೊಲೆನೋ ಎಲ್ಲರೂ ಏನು ಹೇಳ್ತಾರೆ, ಮಾಡಿಫೈಡ್ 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 ಅಂತ ಮಾಡಿಫೈಡ್ ಆಗಿರೋ ಗಾಡಿನೇ ಹುಡುಕ್ತಾರೆ.
ಹೌದು.
ನಮ್ಮ ಹತ್ರ ಏನಿದೆ, ಕಂಪ್ಲೀಟ್ ಸ್ಟಾಕ್ ಕಂಡೀಷನ್ ಇರೋಂಥ ವೆಹಿಕಲ್ ಇದೆ.
ಹ್ಞೂ ಹ್ಞೂ
ಯಾವುದೇ ರೀತಿ ಈ ಗಾಡಿನ ನಿಮಗೆ ಚಾಲೆಂಜಿಂಗ್ ಪ್ರೈಸಲ್ಲಿ ಈ ಗಾಡಿನ ಕೊಡ್ತೀನಿ ಸರ್. 4,25,000 ಈ ಗಾಡಿ ಮಾಡಿ ಕೊಡ್ತೀನಿ ಸರ್. ಸರ್, ಈ ಗಾಡಿಗೆ ನಾವು ಕೊಟ್ಟು ಮಾಡ್ತಿರೋದು ಬಂದು 6,95,000, final and final 6,80,000 ಮಾಡಿ ಕೊಡ್ತೀನಿ sir.
425, 680.
6,80,000 challenging ಪ್ರೈಸಲ್ಲಿ ಕೊಡ್ತೀನಿ ಸರ್. 17 ಮಾಡಲು, petrol, exact price, fully top end, aerodynamic shape ಆಗಿರೋದ್ರಿಂದ ಅಷ್ಟೇ ಇದಿರುತ್ತೆ. ಈ ಗಾಡಿನ ನಿಮಗೆ ಫೈನಲ್ ಅಂಡ್ ಫೈನಲ್ 3,70,000 ಮಾಡಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ 370, 3,70,000,
ಈ ಗಾಡಿ ನಿಮಗೆ ಫೈನಲ್ ಅಂಡ್ ಫೈನಲ್ 3,20,000 ಮಾಡಿ ಕೊಡ್ತೀನಿ ಸರ್.
320.
320.
ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನಿವತ್ತು ಒಂದು ಹೊಸ ಹೊಸ ಶೋರೂಮ್ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ಬಂದು ಹೊಸ ಶೋರೂಮು. ಓಪನ್ ಆಗಿ ಎಷ್ಟು ದಿನ ಆಗಿದೆ ಸರ್ ಇದು?
ಸರ್, ಒಂದು 15 ಡೇಸ್ ಆಗಿದೆ ಸರ್.
ಓಕೆ, ಕೇವಲ 2 ವಾರಗಳು ಮಾತ್ರ ಆಗಿದೆ. ಹೊಸ ಶೋರೂಮಲ್ಲಿ ಹೊಸ ಆಫರಲ್ಲಿ ಹೊಸ ಪ್ರೈಸಲ್ಲಿ ನಿಮಗೆ ಕಾರ್ಗಳು ಸಿಗುತ್ತೆ. ಸರ್, ನಿಮ್ಮ ಹೆಸರು ಸರ್?
ಲೋಕೇಶ್ ಅಂತ ಸರ್.
ಕಾರ್ ಶೋರೂಮ್ ಹೆಸರು ಹೇಳಿ ಸರ್.
Trust Cars ಅಂತ, Nagarbhavi ring road, Malagala bus ಸ್ಟಾಪಲ್ಲಿ ಇದೆ ಸರ್.
ಓಕೆ ಓಕೆ ಸರ್, ನಿಮ್ಮ ಹತ್ರ ಇರುವಂಥ ಕಾರ್ ಕಂಡೀಷನ್ ಯಾವ ರೀತಿ ಇರುತ್ತೆ sir?
Sir, quality vehicles, accident free vehicles, genuine vehicles, ಎಲ್ಲ ಸಿಂಗಲ್ ಸೆಕೆಂಡ್ ಓನರ್ಸ್ ಇರೋಂಥ ವೆಹಿಕಲ್ಸ್ ಮಾತ್ರ ನಮ್ಮ ಹತ್ರ ಇರುತ್ತೆ ಸರ್.
ಹ್ಞೂ ಓಕೆ, ಏನಾದರೂ ವಾರಂಟಿ ಗೀರಂಟಿ ಸರ್ ಆ ಥರ ಏನಾದರೂ?
ಸರ್, ವಾರಂಟಿಗೆ ಪ್ರೈಸ್ ಮೇಲೆ ಡಿಪೆಂಡ್ ಮಾಡಿ ವಾರಂಟಿ ಕೊಡ್ತೀವಿ ಸರ್.
ಓಕೆ
ವೆಹಿಕಲ್ ಕೊಡುವಾಗ ನಿಮ್ಗೆ ಕಂಪ್ಲೀಟ್ ನಾವು ಥರ ಚೆಕ್ ಮಾಡಿ ವೆಹಿಕಲ್ ತೊಗೊಂಡಿರ್ತೀವಿ. ಅದ್ರ ಬೇಸ್ ಮೇಲೆ ನಿಮಗೂ ವೆಹಿಕಲ್ ನಾವು ಕೊಡ್ತೀವಿ ಸರ್ ಕಸ್ಟಮರ್ಸ್ಗಳಿಗೆ.
ಹ್ಞೂ ಓಕೆ ಸರ್, ಮತ್ತೆ ಈಗ ಲೋನ್ ಅಂತ ಬಂದರೆ ಸರ್ ಯಾವ ಮಾಡಲಿಂದ ಲೋನ್ ಆಗುತ್ತೆ?
ಸರ್, 2012 and above vehicles ಯಾವುದೇ ವೆಹಿಕಲ್ಸ್ ಇದ್ರೂ ಲೋನ್ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಅದಕ್ಕೆ ಏನಾದರೂ ಲೊಕೇಶನ್ ಏನಾದರೂ ಇದೆಯಾ ಇಲ್ಲ ಆಲ್ ಓವರ್ ಕರ್ನಾಟಕ ಆಗುತ್ತೆ sir?
Sir, all over Karnataka sir.
All over Karnataka ಆಗುತ್ತೆ.
All over Karnataka ಎಲ್ಲಿಂದನೇ ಬಂದ್ರೂ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿ ಕೊಡ್ತೀವಿ ಸರ್.
ಓಕೆ, ಎಷ್ಟಿದೆ ಸರ್ ಇವತ್ತು ಸ್ಟಾಕ್ಸಲ್ಲಿ?
ಯಾವುದೇ ವೆಹಿಕಲ್ ಆದರೂ ಅಷ್ಟೇ ಲೋನ್ ಮಾಡಿ ಕೊಡ್ತೀವಿ ಸರ್. ನಮ್ಮಲ್ಲಿ ಪ್ರೆಸೆಂಟ್ ಒಂದು 20 ವೆಹಿಕಲ್ಸ್ ಇದೆ.
20 ವೆಹಿಕಲ್ಸ್ ಇದೆ.
ಆದ ಜಾಗ ಚಿಕ್ಕದ್ರಿಂದ ಒಂದು 20 ಗಾಡಿ ಇದೆ. ಇನ್ನು ಹೊರಗಡೆಯಿಂದ ಗಾಡಿಗಳಿದೆ.
ಓಕೆ
ಬೇಕು ಅಂದ್ರೆ ಕಸ್ಟಮರ್ ಬೇರೆ ಗಾಡಿ ಯಾವ ರಿಕ್ವೈರ್ಮೆಂಟ್ ಒಂದು ಕಾಲ್ ಮಾಡಿದ್ರೆ ಸಾಕು, ಬೇರೆ ಗಾಡಿ ತರಿಸ್ಕೊಡ್ತೀವಿ ಸರ್.
ಓಕೆ, ಅಂದರೆ ಈಗ ನಾವು ವಿಡಿಯೋದಲ್ಲಿ ಏನು ತೋರಿಸ್ತೀವಿ ಇದ್ಬಿಟ್ಟು ಯಾವುದೇ ಗಾಡಿ ಬೇಕಿದ್ರು ಕೂಡ ನಿಮ್ಗೆ ಕರೆ ಮಾಡ್ಬೋದು ಅವರು.
ಕರೆ ಮಾಡ್ಬೋದು ಸರ್, ತರಿಸ್ಕೊಡ್ತೀವಿ
ಓಕೆ ಸರ್, ಈಗ ಲೋನ್ ಅಂತ ಬಂದರೆ ಪ್ರೋಸೆಸ್ಗೆ ಏನೇನು ಕೊಡಬೇಕಾಗುತ್ತೆ?
ಸರ್. ಕಸ್ಟಮರ್ದು ಓನ್ ಹೌಸ್ ಪ್ರೂಫ್ ಬೇಕು, ಇಲ್ಲ ಸೆಲ್ಫ್ ಎಂಪ್ಲಾಯ್ಡ್ ಇದ್ದರೆ ಅವ್ರದ್ದು IT return ಇಲ್ಲ ಬಿಸ್ನೆಸ್ ಪ್ರೂಫು ಏನಾದ್ರು ಒಂದು ಬೇಕು.
ಓಕೆ ಹ್ಞೂ
ಇಲ್ಲ ಸ್ಯಾಲರಿ ಇದ್ದರೆ ಅವ್ರದ್ದು pay slip, bank statement, PAN card, Aadhaar card, ಇಷ್ಟು ಡಾಕ್ಯುಮೆಂಟ್ಸ್ ಸಾಕು ಸರ್. ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ತೊಗೊಂಬನ್ನಿ, ಯಾರಾದ್ರೂ ಒಬ್ರು ಶ್ಯೂರಿಟಿ ಕೊಟ್ಟರು ಅದಕ್ಕೂ ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಓಕೆ, ರೈತರಿಗೂ ಕೂಡ ಆಗುತ್ತೆ ಅಲ್ವಾ ಸರ್?
ಯಾರೇ ಬಂದರೂ ಮಾಡಿ ಕೊಡ್ತೀವಿ ಸರ್.
ಓಕೆ ಸರ್, ಇವಾಗ ಕಾರ್ ಡೀಟೇಲ್ ಕೊಂಡೋಗ್ಬಿಡೋಣ. ಯಾಕಂದರೆ ನಿಮ್ಮದು ಫಸ್ಟ್ ಶೋರೂಮ್ ಆದ್ರಿಂದ ಸ್ವಲ್ಪ ಜಾಸ್ತಿನೇ ನಾನು ಡೀಟೇಲ್ ಕೇಳ್ತಾ ಇದ್ದೀನಿ.
ಹೌದು,
ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಗೂ ಕೂಡ ಇದು ಹೊಸ ಶೋರೂಮೇ, ನನಗೂ ಕೂಡ ಹೊಸ ಶೋರೂಮೇ, ಅದಕ್ಕೋಸ್ಕರ.
ಸೂಪರ್ ಥರ ಆಲ್ಟ್ರ್ ಮಾಡಿರೋದಷ್ಟೇ ಇದು, ಆಲ್ಟ್ರ್ ಮಾಡಿರೋದಷ್ಟೇ ಇದು.
ಓಕೆ, ಆರ್ಡ್ರ್ ಮಾಡಿದ್ರೆ. ಓಕೆ
ಕಂಪ್ಲೀಟ್ ಮಾಡಿಫೈಡ್ ಆಗಿರೋ ಸ್ವಿಫ್ಟ್ ಡೀಸೆಲ್ ಗಾಡಿ ಸರ್ ಇದು.
Okay, diesel Swift.
2018 ಮಾಡಲು, ಆಟೋಮೆಟಿಕ್ಕು ಡೀಸೆಲ್, ಮಾರ್ಕೆಟಲ್ಲಿ ರೇರ್ ಸಿಗುವಂಥ ವೆಹಿಕಲ್ಸ್ ಇದು.
ಹ್ಞೂ ಹ್ಞೂ
ಸಿಟಿ ಯೂಸ್ಗೆ ಆಗಲಿ ಹೈವೇ ಯೂಸ್ಗೆ ಆಗಲಿ ಬೆಸ್ಟ್ ಸೂಪರ್ ವೆಹಿಕಲ್ಸ್ ಇದು.
ಓಕೆ,
ಸೊ ನೀವೇ ಕಂಪೇರ್ ಮಾಡೋದು ಬೆಂಗಳೂರು ಸಿಟಿಲಿ ಯಾವ ಥರ ಬೇಕು ವೆಹಿಕಲ್ಸು ಅಂತ, ಅದಕ್ಕೆ ಹೇಳ್ ಮಾಡಿಸ್ದಾಗಿರೋಂಥ ವೆಹಿಕಲ್ ಸರ್ ಇದು.
ನಾನೇ ಹೇಳಿದ್ನಲ್ಲ ಸರ್, ಕಾಲು ನೋವು ಬರ್ತಾ ಇದೆ, ನಾನು ಕಾರ್ ಓಡಿಸ್ಕೊಂಬಂದು.
ಅದೇ ಹೇಳಿದೆ ಸರ್.
ಓಕೆ.
ಕಂಪ್ಲೀಟ್ ಏಳ್ ಮಾಡ್ಸಂಗಿರೋಂಥ ವೆಹಿಕಲ್, ಕಂಪ್ಲೀಟ್ ಮಾಡಿಫೈಡ್ ಆಗಿರೋಂಥ ವೆಹಿಕಲ್ಸ್. ಹುಡುಗರಿಗಾಗಲಿ ಯಾರೇ ಆಗಲಿ ಈಸಿಯಾಗಿ ಓಡಿಸ್ಬೋದು. ಪ್ಲಸ್ ಮೈಲೇಜ್ ನಿಮಗೆ 20+ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಈ ವೆಹಿಕಲಲ್ಲಿ.
ಓಕೆ.
ಅಷ್ಟು ಮೈಲೇಜ್ ಬರುತ್ತೆ. ಕ್ಲಾಸ್ ಕಂಡೀಷನ್ ಇದೆ, ಒರಿಜಿನಲ್ ವೆಹಿಕಲ್ ಸರ್. ಯಾವುದೇ ರೀತಿ ಆಕ್ಸಿಡೆಂಟ್ ಆಗಲಿ ಏನೂ ಆಗಿಲ್ಲ vehicle.
Okay.
Pin to pin original ಇರೋಂಥ vehicle sir.
Owner sir ಇದು?
Single owner sir.
ಓಡಿರೋದು?
ಸರ್, 87,000 ಓಡಿದೆ ಸರ್.
ಓಕೆ, 87,000 ಅಂದರೆ 87,000 ಕಿಲೋಮೀಟರ್ ಓಡಿರುತ್ತೆ. ನೀವು ನೋಡ್ತಾ ಇರ್ಬೋದು ಮಾಡಿಫಿಕೇಶನ್ ಯಾವ ರೀತಿ ಮಾಡಿಸಿದ್ರೆ ಅಂತ. ಫ್ರಂಟ್ ಗ್ರಿಲ್ ಆಗಿರ್ಬೋದು ಮತ್ತೆ ಲೋಗೋ ಆಗಿರ್ಬೋದು ಎಲ್ಲನೂ ಕೂಡ ಕಂಪ್ಲೀಟ್ಲಿ ಮಾಡಿಫೈಡ್. ನೀವು ಸಡನ್ ಆಗಿ ನೋಡಿದಾಗ ಮಿನಿ ಕೂಪರ್ ಅಂತ ನೆನೆಸ್ಬೇಕು, ಆ ರೀತಿ ಮಾಡಿಫೈಡ್ ಮಾಡಿಸಿರುವಂಥ ಗಾಡಿ ಅಂತ ಹೇಳ್ಬೋದು. ಮೈಲೇಜ್ ಎಲ್ಲ ನಿಮಗೆ 20+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಡೀಸೆಲ್ ವೇರಿಯಂಟ್ ಆದ್ರಿಂದ. ಸರ್ ಈಗ ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ಈ ಗಾಡಿಗೆ ನಾವು ಕೋಟ್ ಮಾಡ್ತಿರೋದು ಬಂದು 6,80,000. ಚಾಲೆಂಜಿಂಗ್ ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಸರ್. 6,40,000ಕ್ಕೆ ಈ ಗಾಡಿ ಮಾಡಿ ಕೊಡ್ತೀನಿ ಸರ್.
6,40,000ಕ್ಕೆ.
ಹೌದು ಸರ್. 5.5ರಿಂದ 5.75 ಲಕ್ಷ ಲೋನೇ ಮಾಡಿಸ್ಕೊಡ್ತೀನಿ ಸರ್ ಈ ಗಾಡಿಗೆ.
ಓಕೆ, ಅಲ್ಲಿಗೆ ಒಂದು 75,000, 50ರಿಂದ 75,000.
75-80 ಸಾವಿರದೊಳಗೆ ಮ್ಯಾಕ್ಸಿಮಮ್ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಅಂದರೆ ನೀವೇನಾದರೂ ಕಡಿಮೆ ಡೌನ್ ಪೇಮೆಂಟಲ್ಲಿ ನೀವೇನಾದರೂ ಫುಲ್ಲಿ ಮಾಡಿಫೈಡ್, ಇವಾಗ ನೀವು ಈ ಥರ ಗಾಡಿ ತೊಗೊಂಡು ಮಾಡಿಫಿಕೇಶನ್ ಮಾಡೋ ನೆಸೆಸಿಟಿನೇ ಇರೋದಿಲ್ಲ, ಕಂಪ್ಲೀಟ್ಲಿ ಮಾಡಿಫಿಕೇಶನ್ ಮಾಡಿದ್ದಾರೆ.
ಸರ್, ಈ ಗಾಡಿಗೆ ಏನೇನಂದ್ರೆ ಫ್ರಂಟ್ ಜಾಗ್ವಾರ್ ಗ್ರಿಲ್ ಹಾಕಿದೆ.
ಹೌದು.
ಕಂಪ್ಲೀಟ್ ನೋಡ್ಬೋದು ನೀವು. ಸ್ನೇಕ್ ಮ್ಯಾಗ್ ವೀಲ್ ಹಾಕಿದ್ದಾರೆ.
ಓಕೆ, ಇದು ಬಂದು ನಿಮಗೆ
Brand new snake mag wheel with bill ಸಮೇತ ಕೊಡ್ತಾರೆ.
ಓಕೆ.
ಕಂಪ್ಲೀಟ್ ಬಾಡಿ ಸ್ಟಿಕ್ಕರಿಂಗ್ ಆಗಿದೆ.
ಓ, ಬಾಡಿ ಸ್ಟಿಕ್ಕರಿಂಗ್ ಇದು ನಾನು ನೋಡೇ ಇಲ್ಲ.
ಕಂಪ್ಲೀಟ್, ಹೌದು, ಕಂಪ್ಲೀಟ್ ಬಾಡಿ ಸ್ಟಿಕ್ಕರಿಂಗ್ ಸಮೇತ ಆಗಿದೆ.
ಹ್ಞೂ ಹ್ಞೂ
ಸೊ ನೀವು ಇಂಟೀರಿಯರ್ ಸಮೇತ ನೋಡ್ಬೋದು ನೀವು.
ಓಕೆ, ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀವಿ ಯಾವ ರೀತಿ ಇರುತ್ತೆ ಅಂತ. ಈಗ ಅನ್ಲಾಕ್ ಮಾಡ್ತಾ ಇದ್ದಾರೆ. ಸೊ ಓಕೆ, ಅನ್ಲಾಕ್ ಆಗಿದೆ. ಸೊ ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ಲಿ ಮಾಡಿಫೈಡ್ ಇದು ಅಂದರೆ.
ಸರ್, ಈ ವೆಹಿಕಲ್ ಅಲ್ಲಿ ನಿಮಗೆ ಆಂಡ್ರಾಯ್ಡ್ ಸಿಸ್ಟಮ್ ಇದೆ, touch screen plus leather seat cover ಇದೆ, ಬಟನ್ ಸ್ಟಾರ್ಟ್ ಇದೆ.
Okay, ಹ್ಞೂ
ಇಂಟೀರಿಯರ್ ನೋಡ್ಬೋದು ನೀವು. ಇಂಟೀರಿಯರ್ ಕಂಪ್ಲೀಟ್ಲಿ ಸ್ವಲ್ಪ ಅದು ಸ್ವಲ್ಪ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡಿಫೈಡ್ ಮಾಡಿದ್ದಾರೆ ಸರ್. ಯಾವುದೇ ರೀತಿ ಓವರ್ ಆ ಥರ ಏನು ಮಾಡಿಲ್ಲ, ಕ್ಲೀನ್ ಆಗಿ ಡೀಸೆಂಟ್ ಆಗಿದೆ sir.
ಹ್ಞೂ ಹ್ಞೂ Okay, air bag ABS ಎಲ್ಲನೂ ಕೂಡ ಇದ್ದೇ ಇರುತ್ತೆ.
ಎಲ್ಲ ಕಂಪ್ಲೀಟ್ ಫೀಚರ್ ಬರುತ್ತೆ. ಟಾಪ್ ಎಂಡ್ ವೆಹಿಕಲ್ ಸರ್ ಇದು.
Okay, so top end vehicle, ಅದು ಕೂಡ ಡೀಸೆಲಲ್ಲಿ ವಿತ್ ಪುಷ್ ಸ್ಟಾರ್ಟ್ ಬಟನ್ ಇರುವಂಥದ್ದು. ಯಾರಾದರೂ ಫುಲ್ಲಿ ಮಾಡಿಫೈಡ್ ಗಾಡಿ ಬೇಕು, ತುಂಬಾನೇ ಯುನೀಕ್ ಆಗಿರಬೇಕು ಅನ್ನೋರು ಖಂಡಿತವಾಗಿ ನೀವು ವಿಸಿಟ್ ಮಾಡ್ಬೋದು. ಸರ್ ನೆಕ್ಸ್ಟ್ ಸರ್, ನಮ್ಮ ಭಾರತದ ನಂಬಿಕಸ್ಥ ಬ್ರ್ಯಾಂಡ್ ಅಂತ ಹೇಳ್ಬೋದು ಟಾಟಾರವ್ರದ್ದು.
ಸರ್, ವರ್ಲ್ಡಲ್ಲಿ ಆಲ್ಮೋಸ್ಟ್ ಸೇಫ್ಟಿಯೆಸ್ಟ್ ವೆಹಿಕಲ್ಸ್ ಅಂದರೆ ಇದೆ ಸರ್.
ಹೌದು ಸರ್.
ಸರ್, ಟಾಟಾ ಮಾಡಲು ನೆಕ್ಸಾನು 2017 ಮಾಡಲು, ಪೆಟ್ರೋಲು, XZ plus. ಇದು ಅಷ್ಟೇ ಫುಲ್ಲಿ ಟಾಪ್ ಎಂಡ್ ಇರುವಂಥ ವೆಹಿಕಲ್ಸ್.
ಓಕೆ.
ಪೆಟ್ರೋಲ್ ಗಾಡಿ ಜಿನಿಯನ್ ಅಷ್ಟೇ. ಇದು ಅಷ್ಟೇ 50,000 ಓಡಿರುವಂಥ ವೆಹಿಕಲ್, ಕಂಪ್ಲೀಟ್ ಸ್ಟಾಕ್ ಕಂಡೀಷನ್ ಅಲ್ಲಿ ಇರುವಂಥ ವೆಹಿಕಲ್.
ಓಕೆ, ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ. ನೀವು ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ ನಿಮಗೆ ವಿತ್ ಅಲವಿಲ್ಸ್ ಇರುತ್ತೆ. ಇಂಟೀರಿಯರ್ ಅಂತ ಹೇಳೋದಾದ್ರೆ ನಿಮ್ಗೆ ಇದರಲ್ಲಿ all four power window, power steering, AC system, steering ಅಲ್ಲಿ ಮೌಂಟ್ ಕಂಟ್ರೋಲು ವಿತ್ ನಿಮಗೆ ಟಚ್ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. Air bag, ABS, safety wise ಒಳ್ಳೆ ಕಾರ್ ಅಂತ ಹೇಳ್ಬೋದು. ಮತ್ತೆ ಇದರಲ್ಲಿ ನಿಮಗೆ ರೇರ್ AC, ಅಂದ್ರೆ ಹಿಂದೆ ಕೂರುವವರು ಕೂಡ ACದ ಚಿಲ್ನೆಸ್ನ ಸವಿಬೋದು. ಮತ್ತೆ ನಿಮಗೆ ಬ್ಯಾಕ್ ವೈಫರ್, ಡಿಫಾಗರ್ ಪ್ರತಿಯೊಂದು ಕೂಡ ಬರುತ್ತೆ. ಮೈಲೇಜ್ ಅಂತ ಹೇಳೋದಾದ್ರೆ ಒಂದು 17+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದಲ್ಲ ಸರ್?
ಆರಾಮಾಗಿ ಬರುತ್ತೆ ಸರ್, ಆರಾಮಾಗಿ ಬರುತ್ತೆ. 17+ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ.
ಪ್ಲಸ್ ಸಿಂಗಲ್ ಓನರ್ ಆಗಿರೋದ್ರಿಂದ ನೀಟ್ ಅಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿರೋದ್ರಿಂದ ಬರುತ್ತೆ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಸರ್, 55,000 ಜಿನಿಯನ್ ಶೋರೂಮ್ ಇಷ್ಟೇ ಓಡಿದೆ ಸರ್.
55,000.
ಹೌದು.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಸರ್?
ಸರ್, ಈ ಗಾಡಿಗೆ ನಾವು ಕೋಟ್ ಮಾಡ್ತಿರೋದು ಬಂದು 6,95,000. Final and final 6,80,000 ಮಾಡಿ ಕೊಡ್ತೀನಿ sir.
680.
6,80,000 challenging ಪ್ರೈಸಲ್ಲಿ ಕೊಡ್ತೀನಿ ಸರ್. 17 ಮಾಡಲು, petrol, XZ plus, fully top end, button start, challenging ಪ್ರೈಸಲ್ಲಿ ಕೊಡ್ತೀನಿ ಸರ್ ಈ ಗಾಡಿನ.
Okay okay, with push start button ಕೂಡ ಇರುತ್ತೆ. ಹಾಗಾದ್ರೆ ಸರ್ ಇದು ಲೋನ್ ಎಷ್ಟವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, 6 ಲ್ಯಾಕ್ ಅಂತೂ ಲೋನ್ ಆಗುತ್ತೆ ಸರ್.
6 ಲ್ಯಾಕ್ ಲೋನ್ ಆಗುತ್ತೆ.
6 ಲ್ಯಾಕ್ ಲೋನ್ ಆಗುತ್ತೆ sir. Depend on customer profile, 100% 6 lakh ಅಂತೂ ಲೋನ್ ಆಗುತ್ತೆ ಸರ್.
ಓಕೆ, ಅಲ್ಲಿಗೆ 80,000 down payment ಸಾಕು.
80,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಸರ್.
ಓಕೆ, ತುಂಬ ಜನ ಕೇಳ್ತಾ ಇದ್ರಿ ಸರ್ ನೆಕ್ಸಾನು ಒಳ್ಳೆ ಕಂಡೀಷನ್ ಇರೋದು ಬೇಕು ಮತ್ತು ಟಾಪ್ ಎಂಡ್ ಬೇಕು ಅಂತ ಹೇಳ್ತಿದ್ರಿ. ಸೊ ನಿಮಗೋಸ್ಕರ ಈ ಗಾಡಿ ಕೂಡ ಸಿಗುತ್ತೆ. ಸೊ ಮತ್ತೆ ನೀವು ನೋಡ್ತಾ ಇರ್ಬೋದು ಹೋಂಡಾ ಅಮೇಜು iVTEC ಅಂದರೆ ಪೆಟ್ರೋಲ್ ಇಂಜಿನ್ ಬರುತ್ತೆ. KA 03 Bangalore registered vehicle. ಪೂರ್ತಿ ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು, ಸಿಲ್ವರ್ ಕಲರಲ್ಲಿ ಗಾಡಿ ಇರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಮಾಡಲು ಸರ್ ಇದು?
ಸರ್, ಇದು ಬಂದು ನಿಮಗೆ 2016 ಮಾಡಲು, ಸೆಕೆಂಡ್ ಓನರು, iVTEC.
Okay.
So ಇದು ಅಷ್ಟೇ ನಿಮಗೆ 85,000 ಜೆನ್ಯೂನ್ ಓಡಿರೋಂಥ ವೆಹಿಕಲ್ಸು.
ಹಾಂ ಹಾಂ
ಯಾವುದೇ ರೀತಿ ನಿಮ್ಗೆ ಆಕ್ಸಿಡೆಂಟು ಏನೂ ಆಗಿಲ್ಲ ವೆಹಿಕಲ್ಲು.
ಓಕೆ,
ಇದರಲ್ಲೂ ಅಷ್ಟೇ ನಿಮಗೆ AC ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಆಲ್ ಡೋರ್ಸ್ ಪವರ್ ವಿಂಡೋಸ್ ಬರುತ್ತೆ.
ಹೌದು.
ಆಲ್ಮೋಸ್ಟ್ ಟೈರ್ಸ್ ನೋಡ್ಬೋದು ನೀವು, ಒಂದು 80 to 85% tyres ಇದೆ.
ಹ್ಞೂ ಹ್ಞೂ
ಪೆಟ್ರೋಲ್ ವೆಹಿಕಲ್ಲು. ಸೊ ಈ ಗಾಡಿನೂ ಅಷ್ಟೇ ನಿಮಗೆ ಚಾಲೆಂಜಿಂಗ್ ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಸರ್.
ಓಕೆ,
3,90,000 ಈ ಗಾಡಿ ಕೊಡ್ತೀನಿ ಸರ್.
3.90ಕ್ಕೆ.
3.90, 2016ರ ಮಾಡಲು, ಪೆಟ್ರೋಲ್ ಗಾಡಿ.
ಓಕೆ ಸರ್, ಲೋನ್ ಇದಕ್ಕೆ?
ಸರ್, 3.5ವರೆಗೂ ಲೋನ್ ಮಾಡಿಸ್ಕೊಡ್ತೀನಿ ಸರ್.
40,000 ಡೌನ್ ಪೇಮೆಂಟು ಹೋಂಡಾ ಅಮೇಜು.
ಹೌದು ಸರ್. 100% ಮಾಡಿಸ್ಕೊಡ್ತೀನಿ ಸರ್. ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿರೋ ಸಾಕು, 3.5 ಲಕ್ಷನೇ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ ಓಕೆ, ಸೊ ಮತ್ತೆ ನಿಮ್ಗೆ ಏನಪ್ಪ ಅಂದರೆ ಮೈಲೇಜ್ ಕೂಡ ಇದು ನಿಮಗೆಲ್ಲ ಒಳ್ಳೆ ಮೈಲೇಜ್ ಕೂಡ ಸಿಗುತ್ತೆ. 17-18 ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಏನಂದರೆ ಮೈಲೇಜು ನೀವು ಹೆಂಗೆ ಓಡಿಸ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತೆ ಇವ್ರು ಹೇಳ್ತಿರುವಂಥ ಡೌನ್ ಪೇಮೆಂಟು ಇದು ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. Next sir Ford Figo.
Sir, ಇದು ಬಂದು ನಿಮಗೆ Ford Figo, 2013 ಮಾಡಲು, ಡೀಸೆಲ್ ವೆಹಿಕಲ್ಲು.
ಹಾಂ ಹ್ಞೂ ಹ್ಞೂ ಓಕೆ,
ಇದು ಅಷ್ಟೇ ನಿಮಗೆ EXA variant, AC, front two doors power windows ಬರುತ್ತೆ, ಸಿಸ್ಟಮ್ ಇದೆ, ಸೆಂಟ್ರಲ್ ಲಾಕ್ ಎಲ್ಲ ಬರುತ್ತೆ.
ಹಾಂ ಹಾಂ ಹ್ಞೂ ಡೀಸೆಲು.
ಇದು ಡೀಸೆಲ್ ವೆಹಿಕಲ್. ಇದು ನಿಮ್ಗೆ ಆಲ್ಮೋಸ್ಟ್ ಏನಾದರೂ 20+ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ಎಕ್ಸ್ಟ್ರಾ ಕ್ಲಾಸ್ ಆಗಿರೋಂಥ ವೆಹಿಕಲ್ಸ್. ಇದು ಅಷ್ಟೇ ಒರಿಜಿನಲ್ ವೆಹಿಕಲ್. ಇದು ಆಲ್ಮೋಸ್ಟ್ ಒಂದು 85,000 ಏನೋ ಓಡಿದೆ ವೆಹಿಕಲ್ ಅಷ್ಟೇ.
ಹ್ಞೂ
ಇದು ನೋಡ್ಬೋದು ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ ಸಮೇತ ಇದೆ ವೆಹಿಕಲ್ ಅಲ್ಲಿ.
ಹೌದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಇದೆ.
ಬ್ರ್ಯಾಂಡ್ ನ್ಯೂ ಟೈರ್ ಸಮೇತ ಇದೆ. ಸಣ್ಣ ಪುಟ್ಟ ಸ್ಕ್ರಾಚ್ ಡೆಂಟ್ಸ್ ಇದೆ, ಅದು ಮಾಡಿ ಕೊಡ್ತೀನಿ.
ಓಕೆ, ಇದೆಲ್ಲನೂ ಕೂಡ ರೆಡಿ ಆಗುತ್ತೆ.
ಅದೆಲ್ಲ ರೆಡಿ ಆಗುತ್ತೆ, ರೆಡಿ ಮಾಡಿ ಕೊಡ್ತೀನಿ ಸರ್. ಬೇಕು ಅಂದ್ರೆ ಕಸ್ಟಮರ್ ಹೆಂಗ್ ಬರ್ತಾರೆ ಅದ್ರ ಮೇಲೆ ಡಿಪೆಂಡ್.
ಓಕೆ,
ಒರಿಜಿನಾಲಿಟಿ ಇರೋದ್ರಿಂದ ಒರಿಜಿನಾಲಿಟಿ ಇದೆ, ಮಾಡ್ಕೊಡಿ ಅಂದ್ರೆ ಮಾಡಿ ಕೊಡ್ತೀನಿ ಸರ್.
ಹೌದು. ಓಕೆ, ಇಲ್ಲ ಮಾಡಿಸ್ಬಿಟ್ರೆ ಸರ್ ರೀಪೇಂಟಿಂಗ್ ಆಗಿದೆ ಅಂತಾರೆ, ಅದ್ರ ಬದಲು ಹಂಗೆ ಬಿಟ್ಬಿಟ್ರೆ ಅವ್ರು ನೋಡ್ಬಿಟ್ಟು ಅವರೇ ಡಿಸೈಡ್ ಮಾಡ್ಬೋದು.
ರೀಪೇಂಟ್ ಆಗಿದೆ, ಅದು ಇದು ಅಂತಾರೆ. ಬೆಂಗಳೂರು ವೆಹಿಕಲ್ಸ್ ಅಂದ್ರೆ ನಿಮಗೆ ಗೊತ್ತಿರುತ್ತೆ ಸರ್, ಸಣ್ಣ ಪುಟ್ಟ ಟಚ್ ಆಗೇ ಆಗ್ತಾ ಇರುತ್ತೆ, ಇದಾಗ್ತಾನೆ ಇರುತ್ತೆ.
ಹೌದು ಸರ್, ಹೌದು ಸರ್.
ಸೊ ಅದು ಹೆಂಗಿದೆ ಹಂಗೆ ನಿಲ್ಸಿದೀವಿ, ಮಾಡ್ಕೊಡಿ ಅಂದ್ರೆ ಮಾಡಿ ಕೊಡ್ತೀವಿ ಸರ್.
ಓಕೆ, ಏನಿದೆ ಸರ್ ಪ್ರೈಸ್ ಇದಕ್ಕೆ?
ಸರ್, ಈ ಗಾಡಿ ಪ್ರೈಸ್ ನಾವು ಫೈನಲ್ ಅಂಡ್ ಫೈನಲ್ 2,20,000 ಮಾಡಿ ಕೊಡ್ತೀನಿ ಸರ್.
220, 2,20,000ಕ್ಕೆ.
ಹೌದು
ಮಾಡಲ್ ಏನಂದ್ರಿ ಸರ್ ಇದು?
ಸರ್. 2013 ಮಾಡಲು, single owner, diesel.
Okay sir, loan ಇದಕ್ಕೆ?
ಸರ್, ಇದಕ್ಕೆ ನಿಮ್ಗೆ ಆಲ್ಮೋಸ್ಟ್ ಏನಾದ್ರು ಒಂದು 2 ಲ್ಯಾಕ್ಸ್ವರೆಗೂ ಲೋನೇ ಮಾಡಿಕೊಡ್ತೀನಿ ಸರ್.
2 ಲ್ಯಾಕ್ಸ್ ಲೋನ್ ಆಗುತ್ತೆ.
2 ಲ್ಯಾಕ್ಸ್ವರೆಗೂ ಲೋನೇ ಮಾಡಿ ಕೊಡ್ತೀನಿ. 20,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಸರ್ ಈ ವೆಹಿಕಲ್ಗೆ.
ಓಕೆ, 20,000 ಡೌನ್ ಪೇಮೆಂಟಲ್ಲಿ ನೀವು ಫೋರ್ಡ್ ಫಿಗೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅದು ಕೂಡ ಡೀಸೆಲ್ ವೇರಿಯಂಟು. ನೀವು ಆರಾಮಾಗಿ 20+ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೆಕ್ಸ್ಟು ನಿಮಗೆ ತುಂಬ ಜನ ಕೇಳ್ತಾನೆ ಇರ್ತೀರಾ ಸರ್ ಮಾರುತಿ ಸುಜುಕಿ ಕಾರ್ಗಳು ಬೇಕು ಅಂತ. ಸೊ ನೀವು ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ಕಾರ್ಗಳು ಕೂಡ ಇರುತ್ತೆ. ಇದು ಬಂದು ನಿಮಗೆ KA 53 ಅಂದರೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್. ನಿಮಗೆ ವಿತ್ ಅಲೋವಿಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಇದು ಬಂದು ನಿಮಗೆ ZXI ಅಂದರೆ ಮಾರುತಿ ಸುಜುಕಿ SX4 ಅಲ್ಲಿ ZXI petrol variant, completely top end, all four power window, power steering, AC system, ಸ್ಟೇರಿಂಗಲ್ಲಿ Mount control ಇರುತ್ತೆ. ಜೊತೆಗೆ ನಿಮಗೆ ಏರ್ ಬ್ಯಾಗ್, ABS ಅದು ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ, ಏನು ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ವಿತ್ ಮಿರರ್ ಅಡ್ಜಸ್ಟ್ಮೆಂಟ್ ಕೂಡ ಬರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ ನೀವು ಒಂದು 15+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಇದು ಬಂದು ನಿಮಗೆ ಸ್ವಲ್ಪ ಪವರ್ ಜಾಸ್ತಿ ಇರುತ್ತೆ ಇದು.
ಹೌದು sir, 1.6 litre powerful engine vehicle sir.
ಹೌದು ಸರ್. ಮಾಡಲು ಸರ್ ಇದು?
Sir, 2007 ಮಾಡಲು, petrol, fully top end vehicle sir.
ಹ್ಞೂ Okay,
ಈ ಗಾಡಿ ನಿಮಗೆ ಫ್ರೆಶ್ FC, fresh insurance ಮಾಡಿ ಕೊಡ್ತೀನಿ ಸರ್.
ಚಾಲೆಂಜಿಂಗ್ ಪ್ರೈಸಲ್ಲಿ ಅಷ್ಟು ಈ ಗಾಡಿ ಕೊಡ್ತೀನಿ, ಬರೀ 1,60,000 ರೂಪಾಯಿ ಕೊಡ್ತೀನಿ ಸರ್.
1.60ಕ್ಕೆ SX4 top end.
1.60. ಹೌದು Sir, top end. ನಿಮ್ಮ ಮಾರ್ಕೆಟಲ್ಲಿ ಎಸ್ಟಿಮೆ ಆ ರೇಟಿಗೆ ಸಿಗುತ್ತೆ.
ಹೌದು.
ನಾನು SX4 ಕೊಡ್ತೀನಿ ಸರ್. ಅದು air bag, ABS, alloy wheels, steering audio controller with fully loaded features ಇರುವಂಥ ವೆಹಿಕಲ್ ಸರ್.
okay, SX4. ಹೌದು, ಮತ್ತೆ ಒಳಗಡೆ ಕೂಡ ಒಳ್ಳೆ ಕಂಫರ್ಟಬಲ್ ಇರುತ್ತೆ ಸರ್, ಆರಾಮಾಗಿ ಹಿಂದೆ ಕೂರೋರು ಕೂಡ ಆರಾಮಾಗಿ ಕೂರ್ಬೋದು ಇದರಲ್ಲಿ.
ಹೌದು ಸರ್, ನೀವು ಹೈವೇಲಿ ಹೋದ್ರೆ ಒಂದೇ ಒಂದು ಲಕ್ಸುರಿ ಫೀಲ್ ಬರುತ್ತೆ ಸರ್ ಗಾಡಿ ಇದರಲ್ಲಿ, ಆ ಥರ ವೆಹಿಕಲ್ಸ್ ಇದು.
ಹೌದು. ಓಕೆ, ಸೊ ನೋಡಿ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ SX4 ಕಡಿಮೆ ಬಜೆಟಲ್ಲಿ ಹುಡುಕ್ತಾ ಇದ್ರೆ, ಅದು ಕೂಡ ಸೆಡನ್ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್. ನೆಕ್ಸ್ಟ್ ಮಾರುತಿ ಸುಜುಕಿಯಲ್ಲಿ ಒಳ್ಳೆ ಟಾಲ್ ಬಾಯ್ ಶೇಪಲ್ಲಿ, ಅಂದ್ರೆ ಸ್ವಲ್ಪ ಹೈಟ್ ಇರೋರಿಗೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು, ಮಾರುತಿ ಸುಜುಕಿ ರಿಟ್ಜು. ಇದರಲ್ಲೂ ಕೂಡ ನೀವು ನೋಡ್ತಾ ಹೋಗ್ಬೋದು, ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಇರುತ್ತೆ. ಈ ಗಾಡಿ ಕೂಡ ಒಳ್ಳೆ ಕಂಡೀಷನ್ ಇರುತ್ತೆ. ಇದು ಬಂದು ನಿಮಗೆ VDI diesel mid variant, KA 02 Bangalore state vehicle, all four power window, power steering, AC system ಜೊತೆ ಬರುತ್ತೆ. ನಿಮಗೆ ಮೈಲೇಜ್ ಮಿನಿಮಮ್ ನೀವು 20 ಎಕ್ಸ್ಪೆಕ್ಟ್ ಮಾಡ್ಬೋದು, 20 ಮೇಲ್ ಬರುತ್ತೆ, ಬಟ್ ಮಿನಿಮಮ್ 18-20 ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಡೀಸೆಲ್ ವೇರಿಯಂಟ್ ಆದ್ರಿಂದ. ನಿಮ್ಗೆ ಇದರಲ್ಲಿ all four power window, power steering, AC system ಪ್ರತಿಯೊಂದು ಕೂಡ ಇರುತ್ತೆ. ಸರ್, ಮಾಡಲ್ ಇದು?
Sir, 2010 model, single owner, genuine showroom ಇಷ್ಟು 95,000 ಹೊಡೆದೆ, diesel vehicle, VDI sir.
okay,
Sir, ಈ ಗಾಡಿನ final and final 2,90,000 ಮಾಡ್ಕೊಡ್ತೀನಿ sir.
290.
290, 10 model, single owner vehicle sir.
Okay, 2,90,000ಕ್ಕೆ ಏಕಮಾಲಿಕರ ಗಾಡಿ ಮಾರುತಿ ಸುಜುಕಿ ರಿಟ್ಜ್ ಸಿಗುತ್ತೆ. ಅದು ಕೂಡ ಡೀಸೆಲ್ ವೇರಿಯಂಟು, ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಹಾಕ್ಸಿದ್ದಾರೆ, ನಾನು ಹಿಂದೆನೇ ತೋರಿಸ್ಕೊಟ್ಟಿದ್ದೀನಿ. ಮತ್ತೆ ಇವಾಗ ಒಂದು ನಾವು ತೋರಿಸ್ತಾ ಇರೋದು ಏನಪ್ಪ ಅಂದ್ರೆ, ಇವಾಗ ಪೋಲೋ ಪೋಲೋ ಅಂತ ಹೇಳ್ತಾರೆ, ಇದಕ್ಕೂ ಮುಂಚೆ ಪೋಲೋ ಆಗಿಂತ ಒಳ್ಳೆ ಕ್ರೇಜ್ ಇದೆ ಅಂದ್ರೆ ಫಿಯೇಟ್ ಪುಂಟೋ.
Fiat ಗಾಡಿಗೆ
ಸೊ ನೀವು ನೋಡ್ತಾ ಇರ್ಬೋದು ಗಾಡಿ, ಇದು ಕೂಡ ಯಾವ ರೀತಿ ಕಂಡೀಷನ್ ಇರುತ್ತೆ ಅಂತ. ಇದು ಬಂದು ನಿಮಗೆ KA 05 ಅಂದ್ರೆ Bangalore state vehicle. Sir, model ಇದು?
sir. 2011 model sir, petrol vehicle.
okay, ಹಾಂ ಹಾಂ
ಇದರಲ್ಲೂ ಅಷ್ಟೇ ನಿಮ್ಗೆ AC, front two doors power windows ಬರುತ್ತೆ, power window, air bag, sorry, AC, power steering, power windows ಬರುತ್ತೆ ಸರ್.
ಪವರ್ ವಿಂಡೋ ಬರುತ್ತೆ. ಹೌದು,
1.2 ಲೀಟರ್ ಇಂಜಿನ್ ಬರೋದು, ಪೆಟ್ರೋಲ್ ಗಾಡಿ ಇದು. ಇದು ಅಷ್ಟೇ ನಿಮ್ಗೆ 15ರಿಂದ 16 ಮೈಲೇಜ್ ಈಸಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಈ ಗಾಡಿಲ.
ಪೆಟ್ರೋಲ್.
11 ಮಾಡಲ್ ಇರೋ ಗಾಡಿ ಇದು. ಇದು ಅಷ್ಟೇ ನಿಮ್ಗೆ ಒಂದು ಒಳ್ಳೆ ಪ್ರೈಸಲ್ಲಿ ಕೊಡೋಣ ಸರ್, 1,65,000ಕ್ಕೆ ಮಾಡಿ ಕೊಡೋಣ ಸರ್, 1,65,000ಕ್ಕೆ.
1.65. ಓಕೆ, 1,65,000ಗೆ ನಿಮಗೆ ಫಿಯೇಟ್ ಪುಂಟೋ ಕೂಡ ಸಿಗುತ್ತೆ. ಅದು ಕೂಡ ಒಳ್ಳೆ ಕಂಡೀಷನ್ ಇರುವಂಥದ್ದು. ಸೊ ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಟೈರ್ ಕೂಡ ನೀವು ನೋಡ್ತಾ ಇರ್ಬೋದು, ಟೈರ್ ಕೂಡ ಒಳ್ಳೆ ಕಂಡೀಷನ್ ಇರುತ್ತೆ. ಇದು ಕೂಡ ನೀವೇನು ಚೇಂಜ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ, ಜಸ್ಟ್ ಗಾಡಿ ಟೇಕ್ ಆ್ಯಂಡ್ ಡ್ರೈವ್ ಕಂಡೀಷನ್ ಇರುತ್ತೆ. Next sir.
Sir, Accent 2014 model ಇದು, ಎಸ್ ವರ್ಷನು.
ಓಕೆ, ಹಾಂ,
ನಿಮಗೆ ಸಿಂಗಲ್ ABS ಬರುತ್ತೆ, AC, power steering, steering audio controller ಬರುತ್ತೆ, ಪ್ಲಸ್ ಲೆದರ್ ಸೀಟ್ ಕವರ್ ಇದೆ, ಕಂಪ್ನಿ ಅಲಾಯ್ಸ್ ಬರುತ್ತೆ ಸರ್, ಆಟೋ ಮಿರರ್ ಕ್ಲೋಸರ್ ಬರುತ್ತೆ, ಮಿರರ್ ಇಂಡಿಕೇಟರ್ಸ್ ಬರುತ್ತೆ ಈ ಗಾಡೀಲಿ.
ಹೌದು. ಹ್ಞೂ ಹ್ಞೂ
1.2 litre engine, petrol vehicle sir ಇದು.
ಓಕೆ, ವಿತ್ ಅಲೋವೆಲ್ಸ್ ಕೂಡ ಇರುತ್ತೆ ಇದರಲ್ಲಿ.
ಕಂಪ್ನಿ ಅಲಾಯ್ಸ್ ಬರುತ್ತೆ, ಕಂಪ್ನಿಯಿಂದನೇ ಬಂದಿರೋದು ಇದು ಸರ್.
ಓಕೆ, ಮಾಡಲ್ ಯಾವುದಂದ್ರೆ ಇದು?
Sir, 2014 model, second owner sir.
owner? ಓಡಿರೋದು sir ಇದು?
ಸರ್, ಇದು 87,000 ಓಡಿದೆ ಸರ್.
ಓಕೆ, ಏನಿದೆ ಸರ್ ಪ್ರೈಸ್ ಇದಕ್ಕೆ?
ಸರ್, ಇದು ಅಷ್ಟೇ ನಿಮಗೆ ಬರೀ 3,90,000 ಕೊಡ್ತೀನಿ ಸರ್.
ಓಕೆ, 390, 3,90,000.
390. ಹೌದು, ಗ್ರ್ಯಾಂಡ್ i10 ಹೋಗ್ತೀನಿ ಅಂದರೆ ನೀವು 4 ಲ್ಯಾಕ್ಸ್ ಎಬನೇ ಹೋಗಬೇಕು.
ಹೌದು.
ನಾನು ಎಕ್ಸೆಂಟ್ ಕೊಡ್ತೀನಿ ಸರ್ ಆ ಪ್ರೈಸಲ್ಲಿ, 3,90,000ಕ್ಕೆ ಮಾಡಿ ಕೊಡ್ತೀನಿ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಸರ್, ಇದು ನಿಮ್ಗೊಂದು 350 ಆರಾಮಾಗಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಅಲ್ಲಿಗೆ 40,000 ಡೌನ್ ಪೇಮೆಂಟು.
ಹೌದು ಸರ್.
ಓಕೆ, 40,000 ಡೌನ್ ಪೇಮೆಂಟಲ್ಲಿ ನೀವು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಈಗ family vehicles XUV 500.
ವಿತ್ ಅಲವಿಲ್ಸ್ ಇರುತ್ತೆ. K 42 ಅಂದರೆ ರಾಮನಗರ್ ರಿಜಿಸ್ಟರ್ಡ್ ವೆಹಿಕಲ್ ಇದು. ನೀವು ನೋಡ್ತಾ ಇರ್ಬೋದು ಪೂರ್ತಿ ಗಾಡಿ ಯಾವ ರೀತಿ ಇರುತ್ತೆ ಕ್ಲಾಸ್ ಕಂಡೀಷನ್ ಅಂತ. ಇದು ಬಂದು ನಿಮಗೆ W8 variant, ಅಂದರೆ ನಿಮಗೆ completely top end, back wiper ಬರುತ್ತೆ, ಡಿಫಾಗರ್ ಬರುತ್ತೆ, all four power window, power steering, AC system, ಜೊತೆಗೆ 8 ಗಾಳಿ ಚೀಲ, 8 ಏರ್ ಬ್ಯಾಗ್ಸ್ ಬರುತ್ತೆ. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ಎಲ್ಲಾನು ಕೂಡ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ನಾನು ಹಿಂದೆನೇ ಹೇಳ್ದಂಗೆ ತುಂಬಾನೇ ವೆಲ್ ಮೇಂಟೈನ್ ಗಾಡಿ ಇದಾಗಿರುತ್ತೆ. ಕಂಪ್ಲೀಟ್ಲಿ ಡೀಸೆಂಟ್ ಕಂಡೀಷನ್, ಅಂದರೆ ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರುವಂಥದ್ದು. ಮಾಡಲ್ಲ ಸರ್ ಇದು?
Sir, 2012 model, second owner sir.
Second owner.
Diesel vehicle, W8, fully top end ಗಾಡಿ.
ಹಾಂ, ಓಕೆ. ಓಡಿರೋ ಸರ್ ಇದು?
ಸರ್, 1,10,000 ಓಡಿದೆ ಸರ್.
ವಿತ್ ಶೋರೂಮ್ ಹಿಸ್ಟ್ರಿ ಇದು ಕೂಡ?
ಹೌದು ಸರ್.
ಓಕೆ, ಏನಿದೆ ಸರ್ ಪ್ರೈಸು?
ಸರ್, ಈ ಗಾಡಿನ ನಾವು ಫೈನಲ್ ಅಂಡ್ ಫೈನಲ್ 5,80,000 ಮಾಡಿ ಕೊಡ್ತೀನಿ ಸರ್.
580, 5,80,000.
5,80,000 ರೂಪಾಯಿ, 12 ಮಾಡಲು, diesel, W8 vehicle sir.
Okay sir, ಇದಕ್ಕೆ ಲೋನು ಸರ್?
ಸರ್, ಲೋನ್ ಬೇಕು ಅಂದ್ರೆ ನಿಮ್ಗೊಂದು 450ಯಿಂದ 480ವರೆಗೂ ಲೋನ್ ಆಗುತ್ತೆ ಸರ್.
450ಯಿಂದ 480.
1 ಲ್ಯಾಕ್ ಅಂತ ಡೌನ್ ಪೇಮೆಂಟ್ ಬರುತ್ತೆ.
ಹ್ಞೂ ಹ್ಞೂ
450ಯಿಂದ 480ವರೆಗೂ ಲೋನ್ ಆಗುತ್ತೆ ಸರ್.
ಮೈಲೇಜ್ ಎಲ್ಲ ಸೈಡ್ ಒಂದು 12 13 ಬರ್ಬೋದಾ ಇದು?
12 ಬರುತ್ತೆ ಸರ್.
12 ಬರುತ್ತೆ.
ಯಾಕಂದ್ರೆ complete top end vehicle, heavy load ಇರೋದ್ರಿಂದ ಮೈಲೇಜ್ ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಈ ಗಾಡೀಲಿ.
ಹೌದು ಹೌದು ಸರ್.
12 ಅಂತೂ ಬರುತ್ತೆ ಸರ್.
ಓಕೆ, ಅಂದರೆ ಒಂದು 7 ಜನ ಫ್ಯಾಮಿಲಿ ಕೂತ್ಕೊಂಡು ಹೋಗ್ತೀನಿ ಅಂದರೆ ಒಳ್ಳೆ ಕಂಫರ್ಟಬಲ್ ವೆಹಿಕಲ್ ಅಲ್ಲ ಸರ್ ಇದು?
ಆರಾಮ comfort vehicle sir.
Okay sir, next ಹಳೆ ಗನ್ನು, ಮಿಷಿನ್ ಗನ್ನು ಸರ್ ಇದು. ಹೇಳಿ ಸರ್ ಈಗ.
Sir, ಬೊಲೆನೋ ಎಲ್ಲರೂ ಏನು ಹೇಳ್ತಾರೆ, ಮಾಡಿಫೈಡ್ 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 ಅಂತ. ಮಾಡಿಫೈಡ್ ಆಗಿರೋ ಗಾಡಿನೇ ಹುಡುಕ್ತಾರೆ.
ಹೌದು.
ನಮ್ಮ ಹತ್ರ ಏನಿದೆ, ಕಂಪ್ಲೀಟ್ ಸ್ಟಾಕ್ ಕಂಡೀಷನ್ ಇರೋಂಥ ವೆಹಿಕಲ್ ಇದೆ.
ಹ್ಞೂ ಹ್ಞೂ
ಯಾವುದೇ ರೀತಿ ಮಾಡಿಫೈಡ್ ಆಗಿಲ್ಲ, ಏನಿಲ್ಲ.
ಹ್ಞೂ
ಫ್ಯಾಮಿಲಿ ಯೂಸ್ ಮಾಡ್ಬೋದು, ಆ ಥರ ವೆಹಿಕಲ್ ಇದೆ. ಹುಡುಗರು ತೊಗೊಂಡ್ಬೇಕಾದ್ರೆ ಮಾಡಿಫೈಡ್ ಅವ್ರು ಹೆಂಗ್ ಬೇಕೋ ಆ ಥರ ಮಾಡಿಫೈಡ್ ಮಾಡ್ಕೋಬೋದು.
ಹೌದು.
ಸೊ ಆ ಥರ ಗಾಡಿ ಇದೆ. ಇದು ಬಂದು ನಿಮಗೆ 2006 ಮಾಡಲು, FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ sir.
Okay.
Petrol vehicle, 1.6 litre ಬರೋದು.
ಹ್ಞೂ ಹ್ಞೂ
LXI variant, AC, power steering, all door power window ಬರುತ್ತೆ. ಪ್ಯೂರ್ ಲೆದರ್ ಸೀಟ್ ಕವರ್ ಇದೆ ಸರ್.
ಹ್ಞೂ
ಈ ಗಾಡಿನ ನಿಮಗೆ 1,80,000 ಮಾಡಿ ಕೊಡ್ತೀನಿ ಸರ್.
180.
180.
ಎಷ್ಟು ಓಡಿದೆ ಸರ್ ಇದು?
ಸರ್, ಇದು ನಿಮಗೆ 97,000 ಓಡಿದೆ ಸರ್.
97,000.
ಹೌದು
ಆ್ಯಕ್ಚುಲಿ ಸರ್ ಮಾಡಿಫೈಡ್ ಈಸಿಯಾಗಿ ಸಿಕ್ಬಿಡುತ್ತೆ sir, but Stock condition ಹೌದು, ಇದ್ರ ಟೇಸ್ಟೇ ಡಿಫ್ರೆಂಟ್ ಅಲ್ಲ ಸರ್ ಇದು?
sir. complete stock conditions ಎಲ್ಲೂ ಸಿಗಲ್ಲ ಸರ್. ಡಿಫ್ರೆಂಟ್ ಇದೆ ಸರ್. ಗಾಡಿ ಓಡಿಸ್ ನೋಡಿ ಕಸ್ಟಮರ್, ಈ ಗಾಡಿ ಓಡಿಸ್ ನೋಡಿದ್ರೆ ಈ ಗಾಡಿ ಬಿಡಲ್ಲ ಸರ್.
ಓಕೆ ಓಕೆ
ಯಾಕೆ ಅದೇ ಥರ ಕಂಪ್ಲೀಟ್ ಸ್ಟಾಕ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್.
ಓಕೆ. ಏನು ಎಕ್ಸಾಸ್ಟ್ ಅದೆಲ್ಲ ಏನಿಲ್ಲ, ಎಲ್ಲ ಸ್ಟಾಕಲ್ಲೇ ಇದೆ.
ಏನು ಮಾಡಿಸಿಲ್ಲ ಸರ್, ಎಲ್ಲ ಸ್ಟಾಕಲ್ಲಿ ಇರೋಂಥ ವೆಹಿಕಲ್ ಸರ್.
ಓಕೆ, ಸೊ ತುಂಬ ಜನ ಬಲೆನೋ ಕೇಳ್ತಾನೆ ಇರ್ತೀರಾ. ಸೊ ನೋಡಿ, ಯಾರಾದರೂ ಬೇಕು ಅನ್ನೋರು ಖಂಡಿತವಾಗಿ ನೀವು ವಿಸಿಟ್ ಮಾಡ್ಬೋದು. ಅದು ಕೂಡ ಕ್ಲಾಸ್ ಕಂಡೀಷನಲ್ಲಿ ಇರುವಂಥದ್ದು. ಬೇಗ ಬೇಗ ಕರೆ ಮಾಡಿ, ಯಾಕಂದ್ರೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ ಸರ್ ಬೇಕು ಬೇಕು ಅಂತ. ಸೊ ಅವ್ರಿಗೆ ಇದು ಒಳ್ಳೆ ಗಾಡಿ ಆಗಿರುತ್ತೆ. Next sir Skoda.
Sir, Skoda Rapid diesel, 2012 ಮಾಡಲು, Elegance variant, fully top end ಇದು.
ಹಾಂ, Okay.
AC, power steering, all door power window, company alloys, air bag, system ಎಲ್ಲ ಬರುತ್ತೆ.
ಹ್ಞೂ
ಕಂಪ್ಲೀಟ್ ಲಕ್ಸುರಿಯಸ್ ವೆಹಿಕಲ್, ಕಂಪ್ನಿಯಿಂದನೇ ಬಂದಿರೋ ಲೆದರ್ ಸೀಟ್ ಕವರ್ ಸಮೇತ ಇದೆ ಸರ್.
ಹೌದು.
ಡೀಸೆಲ್ ವೆಹಿಕಲ್ ಸರ್.
ಹ್ಞೂ
ಈ ಗಾಡಿ ನಿಮಗೆ ಫೈನಲ್ ಅಂಡ್ ಫೈನಲ್ 3,20,000 ಮಾಡಿ ಕೊಡ್ತೀನಿ ಸರ್.
320.
320ಗೆ.
ಲೋನು ಸರ್ ಇದಕ್ಕೆ?
ಸರ್, ಲೋನ್ ಬೇಕು ಅಂದ್ರೆ ಮಾಡಿ ಕೊಡೋಣ ಸರ್. ಒಂದು 250ವರೆಗೂ ಲೋನ್ ಮಾಡ್ಕೊಡೋಣ ಸರ್.
2.5 ಲಕ್ಷ, ಅಲ್ಲಿಗೆ ಒಂದು 70,000 ಡೌನ್ ಪೇಮೆಂಟಲ್ಲಿ ಸಿಗುತ್ತೆ ಆರಾಮಾಗಿ.
2.5 ಲಕ್ಷ ಲೋನ್ ಮಾಡ್ಕೊಡೋಣ, ಸಿಗುತ್ತೆ ಸರ್.
ಡೀಸೆಲ್ ಅಲ್ಲ ಇದು?
ಹೌದು ಸರ್, ಡೀಸೆಲ್.
ಆರಾಮಾಗಿ 18+ ಮೈಲೇಜು ಕೂಡ ಬರುತ್ತೆ.
20+ ಬರುತ್ತೆ ಸರ್. ಎಲಿಗೆನ್ಸ್ ವೇರಿಯಂಟು, ಡೀಸೆಲ್ ವೆಹಿಕಲ್ ಅಲ್ಲ, 20+ ಬಂದೇ ಬರುತ್ತೆ.
20+. ಓಕೆ, ಹೌದು. ಮತ್ತೆ ಗಾಡಿ ಇದು ಬಂದು ಇದು ಕೂಡ ಅಷ್ಟೇ ನಿಮಗೆ ಲಕ್ಸರಿ ವೆಹಿಕಲ್ ಅಂತಾನೆ ನಿಮ್ಗೆ ಫೀಲ್ ಆಗೋದು. ಸೊ ನೀವು ಇಂಟೀರಿಯರ್ ಗಿಂಟೀರಿಯರ್ ಎಲ್ಲ ನೋಡಿದ್ರೆ ಮತ್ತೆ ಈ ಗಾಡಿ ಓಡಿಸೋರೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಸರ್ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಸರ್, ಈ ಗಾಡಿ ಓಡಿಸಿದ್ರೆ ನಿಮಗೆ ಇಂಜಿನ್ ಇನ್ನೊಂದು ಒಳಗಡೆ ಕುತ್ಕೊಂಡ್ರೆ ಇಂಜಿನ್ ಸ್ಟಾರ್ಟ್ ಆಗಿದೆ ಗೊತ್ತಾಗಲ್ಲ ನಿಮಗೆ ವೆಹಿಕಲ್ ಅಲ್ಲಿ.
ಹ್ಞೂ ಹೌದು ಹೌದು ಹೌದು.
ಆ ಥರ ಕಂಫರ್ಟ್ ಇರೋಂಥ ಡೀಸೆಲ್ ವೆಹಿಕಲ್ ಸರ್ ಇದು.
ಓಕೆ. ಹ್ಞೂ ಹ್ಞೂ Next sir.
Sir, ನಮ್ಮ ನೆಕ್ಸ್ಟ್ ಇರೋದು ಬಂದು ಮಹೇಂದ್ರ KUV 100.
KV 100.
Diesel ಗಾಡಿ. ಇದು ಅಷ್ಟೇ ಮಾಡಲು ಗಾಡಿ, 2016 ಮಾಡಲು, single owner, genuine showroom history, 50,000 ಓಡಿರೋ ವೆಹಿಕಲ್ ಸರ್.
ಅಷ್ಟೇನೆ ಸರ್, 50,000?
ಹೌದು, ಜಿನಿಯನ್ ಶೋರೂಮ್ ಹಿಸ್ಟ್ರಿ ಓಡಿರೋದು, ಡೀಸೆಲ್ ವೆಹಿಕಲ್ ಅದು.
ಓಕೆ.
ಎಲ್ಲೋ ರೇರ್ ಸಿಗೋದು ನಿಮಗೆ ಡೀಸೆಲ್ ವೆಹಿಕಲ್. 50,000 ಓಡಿರೋ ಗಾಡಿ ಸಿಗೋದು ರೇರು.
ಹೌದು.
ನಮ್ಮಲ್ಲಿ ಒಂದಿದೆ. ಇದು ಅಷ್ಟೇ ನಿಮಗೆ AC, power steering, power windows, ಎಲ್ಲ ಫೀಚರ್ಸು ಬರುತ್ತೆ ನಿಮಗೆ ಈ ಗಾಡೀಲಿ.
ಹ್ಞೂ ಹ್ಞೂ
ಇದು ಅಷ್ಟೇ ನಿಮ್ಗೆ ಮೈಲೇಜ್ ಒಂದು 20+ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಈ ವೆಹಿಕಲಲ್ಲಿ.
ಓಕೆ.
100% ಬರುತ್ತೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಎಲ್ಲ ನಿಮಗೆ. ಕ್ಲಾಸ್ ಕಂಡೀಷನ್ ಇದೆ. ಯಾವುದೇ ರೀತಿ ನಿಮಗೆ ಆಕ್ಸಿಡೆಂಟ್ ಆಗಲಿ ಏನಿಲ್ಲ, ಪಿನ್ ಟು ಪಿನ್ ಒರಿಜಿನಲ್ ಇರೋಂಥ ವೆಹಿಕಲ್ ಸರ್. ಈ ಗಾಡಿನ ನಿಮಗೆ ಚಾಲೆಂಜಿಂಗ್ ಪ್ರೈಸಲ್ಲಿ ಈ ಗಾಡಿನ ಕೊಡ್ತೀನಿ ಸರ್. 4,25,000 ಈ ಗಾಡಿ ಮಾಡಿ ಕೊಡ್ತೀನಿ sir.
425. Okay, down payment sir ಇದಕ್ಕೆ?
ಸರ್, 3.5 ಲಕ್ಷ ಲೋನ್ ಆಗುತ್ತೆ. ಇನ್ನು 75,000 ಡೌನ್ ಪೇಮೆಂಟ್ ಬರುತ್ತೆ ಸರ್.
ಓಕೆ, 75,000 ಡೌನ್ ಪೇಮೆಂಟ್. ತುಂಬ ಜನ ಸರ್ ಏನಕ್ಕೆ ಸರ್ ಎಲ್ಲದಕ್ಕೂ ಲೋನ್ ಆಗುತ್ತಾ ಇಲ್ವಾ ಅಂತ ಏನಕ್ಕೆ ಕೇಳ್ತೀರಾ ಅಂತ ಕೇಳ್ತೀರಾ. ಬಟ್ ಏನಾಗುತ್ತೆ ಅಂದರೆ ಕೆಲವೊಬ್ಬರಿಗೆ ಕೆಲವೊಂದು ಗಾಡಿಗಳು ಕನ್ಸಿನ ಗಾಡಿಗಳಾಗಿರುತ್ತೆ. ಈಗ ಎಕ್ಸಾಂಪಲ್, ಈಗ ಕೆಲವೊಂದು ಜನ ಈ ಗಾಡಿ ಹುಡುಕ್ತಾ ಇರ್ತಾರೆ. ನಾವು ಇದು ಕೇಳಿಲ್ಲ ಅಂದಾಗ ಅವರಿಗೆ ಡೌನ್ ಪೇಮೆಂಟ್ ಎಷ್ಟು ಅಂತ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಪ್ರತಿಯೊಂದು ಡೀಟೇಲ್ಸ್ ಕೂಡ ನಾವು ಕವರ್ ಮಾಡ್ತೀವಿ. So next sir, Maruti Suzuki Ritz ಮತ್ತೊಂದು ಇರುತ್ತೆ. ಅದು ಕೂಡ K02 Bangalore registered vehicle ಇದು. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್, ಇದು ಬಂದು 2013 ಮಾಡಲು, single owner, petrol, VXI, AC, power steering, all doors power windows ಬರುತ್ತೆ. ಲೆದರ್ ಸೀಟ್ ಕವರ್ ಇದೆ, ಸಿಸ್ಟಮ್ ಇದೆ, ಸೆಂಟ್ರಲ್ ಲಾಕ್ ಇದೆ ಸರ್.
ಓಕೆ.
ಸಿಂಗಲ್ ಓನರ್ ವೆಹಿಕಲ್ ಆಗಿರೋದು, ಪೆಟ್ರೋಲ್ ಗಾಡಿ.
ಓಕೆ.
ಸ್ವಿಫ್ಟ್ ಹುಡುಕ್ತಾರೋರು ನೀವು ಈ ಗಾಡಿ ತಗೋಬೋದು. ಸ್ವಿಫ್ಟಲ್ಲಿ ಏನು ಬರುತ್ತೆ ಫೀಚರ್ಸ್, ಅಷ್ಟು ಫೀಚರ್ಸ್ ಎಷ್ಟೇ ಇದರಲ್ಲೇ ಬರುತ್ತೆ. ಅದೇ ಥರ ಕಂಫರ್ಟ್ ಇದರಲ್ಲೂ ಇದೆ ಸರ್.
ಹೌದು ಸರ್.
ಏರೋಡೈನಾಮಿಕ್ ಶೇಪ್ ಆಗಿರೋದ್ರಿಂದ ಅಷ್ಟೇ ಇದಿರುತ್ತೆ. ಈ ಗಾಡಿನ ನಿಮಗೆ ಫೈನಲ್ ಅಂಡ್ ಫೈನಲ್ 3,70,000ಕ್ಕೆ ಮಾಡಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ 370, 3,70,000ಕ್ಕೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಒಂದು 70,000 ಡೌನ್ ಪೇಮೆಂಟ್ ಬರುತ್ತೆ ಸರ್.
3 ಲಕ್ಷ ಲೋನ್ ಆಗುತ್ತೆ.
3 ಲಕ್ಷ ಲೋನ್ ಆಗುತ್ತೆ.
ಓಕೆ, ಸೊ ನೀವು ನೋಡ್ತಾ ಇರ್ಬೋದು, ನೀವು ಅಲ್ಲಿಗೆ ರಿಡ್ಜಲ್ಲಿ ಎರಡು ಗಾಡಿ ನಾವು ಆಲ್ರೆಡಿ ತೋರಿಸಿದ್ದೀವಿ. ರಿಡ್ಸ್ ಫ್ಯಾನ್ಗೆ ಖಂಡಿತವಾಗಿ ನಿಮ್ಗೆ ಖುಷಿ ಕೊಟ್ಟಿರುತ್ತೆ.
ಒಂದು ಡೀಸೆಲ್ ಇದೆ, ಒಂದು ಪೆಟ್ರೋಲ್ ಇದೆ ಸರ್.
ಪೆಟ್ರೋಲ್ ಇದೆ, ಹೌದು, ಎರಡು ಕೂಡ ಇರುತ್ತೆ.
ಎರಡು ಆಪ್ಷನ್ ಇದೆ.
Okay, next sir Brio.
Sir, ಇದು ಬಂದು 2015 ಮಾಡಲು, VMT variant, top end.
ಹಾಂ ಹಾಂ
ಇದರಲ್ಲೂ ಅಷ್ಟೇ ನಿಮ್ಗೆ AC, power steering, power window, ಕಂಪ್ನಿಯಿಂದ alloys ಬಂದಿರೋದನ್ನ ತೆಗೆದ್ಬಿಟ್ಟು ಆಫ್ಟರ್ ಮಾರ್ಕೆಟ್ ಅಲಾಯ್ಸ್ ಹಾಕ್ಸಿದ್ದಾರೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಓಕೆ.
All fully features, fully loaded vehicles ಇದು ಅಷ್ಟೇ.
ಹ್ಞೂ ಹ್ಞೂ ಹೌದು, ಏರ್ ಬ್ಯಾಗು, ABS ಎಲ್ಲನೂ ಕೂಡ ಕಾಮನ್ ಆಗಿರುತ್ತೆ.
ಎಲ್ಲ ಫೀಚರ್ಸ್ ಬರುತ್ತೆ. Steering audio controller, leather seat cover ಎಲ್ಲ ಇದೆ ವೆಹಿಕಲ್ ಅಲ್ಲಿ.
ಓಕೆ.
ಸರ್, ಈ ಗಾಡಿ ಓಡಿರೋದು ಬಂದು ಜೆನ್ಯೂನ್ 60,000 ಶೋರೂಮ್ ಹಿಸ್ಟ್ರಿ ಓಡಿರೋಂಥ ವೆಹಿಕಲ್, 2015 ಮಾಡಲು.
ಹ್ಞೂ ಹ್ಞೂ
ಈ ಗಾಡಿನ ಅಷ್ಟೇ ಚಾಲೆಂಜಿಂಗ್ ಪ್ರೈಸಲ್ಲಿ ಗಾಡಿ ಕೊಡ್ತೀನಿ ಸರ್. 3,35,000 ಗಾಡಿ ಕೊಡ್ತೀನಿ ಸರ್.
3.35.
ಹೌದು, 3 ಲಕ್ಷ ಲೋನೇ ಆಗುತ್ತೆ.
ಓಕೆ
ನಾನು 35ರಿಂದ 40,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಸರ್ ಈ ಗಾಡಿಗೆ ನಿಮಗೆ.
ಓಕೆ, ಹೌದು, ಕಡಿಮೆ ಡೌನ್ ಪೇಮೆಂಟ್, ಯಾಕಂದ್ರೆ ಮಾಡೆಲ್ ಗಾಡಿನೇ ಕಡಿಮೆ ಪ್ರೈಸಲ್ಲಿ ಇರೋದ್ರಿಂದ.
ಮಾಡಲ್ ಗಾಡಿ ಕಡಿಮೆ ಪ್ರೈಸಲ್ಲಿ ಕೊಟ್ಟಾಗ ಬ್ಯಾಂಕ್ ಅವರು ಲೋನ್ ಜಾಸ್ತಿ ಕೊಟ್ಟೇ ಕೊಡ್ತಾರೆ. ನಿಮಗೂ ಡೌನ್ ಪೇಮೆಂಟ್ ಕಡಿಮೆ ಆಗುತ್ತೆ ಅವಾಗ.
ಹೌದು ಹೌದು ಸರ್, ಖಂಡಿತವಾಗಿ. ಮತ್ತು ಕಾಂಪ್ಯಾಕ್ಟ್ ವೆಹಿಕಲ್ ಸರ್, ಸಣ್ಣ ಪುಟ್ಟ ರೋಡ್ಗಳಲ್ಲೆಲ್ಲ ಆರಾಮಾಗಿ ಹೋಗ್ಬೋದು, ಎಲ್ಲಿ ಬೇಕಾದ್ರೆ ನಿಲ್ಲಿಸ್ಕೊಳ್ಬೋದು ಆರಾಮಾಗಿ ಈಸಿಯಾಗಿ.
ಸಿಟಿ ಯೂಸ್ಗೆ comfort vehicle, best vehicle city ಯೂಸ್ಗೆ sir. ಸರ್, ಸಿಟಿಲಿ ಆಲ್ಮೋಸ್ಟ್ ನಿಮ್ಗೆ ಏನಾದರೂ 13ರಿಂದ 14 ಪೆಟ್ರೋಲ್ ಗಾಡಿ ಮೈಲೇಜ್ ಬರುತ್ತೆ ಇದು. ಸಿಟಿ ಡ್ರೈವಲ್ಲಿ ಸೂಪರ್ ಎಕ್ಸ್ಟ್ರಾ ಕ್ಲಾಸ್ ಕಂಡೀಷನ್ ಗಾಡಿ ಸರ್ ಇದು.
ಹೌದು <laughs> ಸರ್. ನೆಕ್ಸ್ಟು ಬಡವರ ಬಂದು ಸರ್ ಹ್ಯುಂಡೈ ಸ್ಯಾಂಟ್ರೋ, ಅದು ಕೂಡ ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಜೊತೆ ಇರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತಂತ. ಇದು ಬಂದು ನಿಮಗೆ K05 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಡೀಟೇಲು ಸರ್ ಇದು?
ಸರ್, ಇದು ಬಂದು 2009 ಮಾಡಲು, single owner vehicle, GLS, fully top end.
Okay.
ಈ ಗಾಡಿಗೆ ನಿಮಗೆ ಫ್ರೆಶ್ FC, fresh insurance ಮಾಡಿ ಕೊಡ್ತೀವಿ.
Air bag, sorry, AC, power steering, all door power windows ಬರುತ್ತೆ.
ಹೌದು.
ಲೆದರ್ ಸೀಟ್ ಕವರ್ ಸಮೇತ ಇದೆ. ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಹಾಕ್ಸಿದ್ರೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಸರ್. ಈ ಗಾಡಿನ ನಿಮಗೆ final and final 1,90,000 ಮಾಡಿ ಕೊಡ್ತೀನಿ ಸರ್.
ಓಕೆ. 190.
190 ಮಾಡಿ ಕೊಡ್ತೀನಿ.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಸರ್, ಇದು 75,000 ಓಡಿದೆ ಸರ್.
75,000.
75,000 ಓಡಿದೆ.
ಓಕೆ, ಇದ್ರ ಕೂಡ ಅಷ್ಟೇ ನಿಮಗೆ ಮೈಲೇಜ್ ಎಲ್ಲ ಒಂದು 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಏನಂದರೆ ನೀವು ಹೆಂಗೆ ಓಡಿಸ್ತೀರಾ, ಸೊ ಅದ್ರ ಮೇಲೆ ನಿಮಗೆ ಮೈಲೇಜ್ ಸಿಗುತ್ತೆ. ಇದು ಬಿಟ್ಟು ಸರ್, ಇನ್ನು ಯಾವ್ಯಾವ ಗಾಡಿಗಳಿದೆ ನಿಮ್ಮ ಹತ್ರ?
ಸರ್, ಇದು ಬಿಟ್ಟು ನಮ್ಮ ಹತ್ರ ಇನ್ನೊಂದು ಎರ್ಟಿಗಾ ಇದೆ. 18 ಮಾಡಲ್ ಎರ್ಟಿಗಾ ಬರುತ್ತೆ.
ಓಕೆ.
ಇನ್ನೊಂದು ವೋಲ್ಸ್ ವ್ಯಾಗನ್ ವೆಂಟೋ ಇದೆ.
ಹ್ಞೂ.
2011 ಮಾಡಲ್ ವೆಂಟೋ ಬರುತ್ತೆ.
ಓಕೆ.
ಸರ್, ಇನ್ನೊಂದು ಬಂದು ಶಿಫ್ಟ್ ಇದೆ.
ಹ್ಞೂ
2012 ಮಾಡಲ್ ಡೀಸೆಲ್ ವೆಹಿಕಲ್ಲು.
ಹ್ಞೂ ಹ್ಞೂ
ಸುಮಾರು ಗಾಡಿಗಳಿದೆ ಸರ್, ಬರ್ತದೆ.
ಓಕೆ, ಇನ್ನು ಸ್ಟಾಕಲ್ಲಿದೆ ಒಟ್ಟಿನಲ್ಲಿ ನಿಮ್ಮ ಹತ್ರ?
ಸ್ಟಾಕಲ್ಲಿದೆ ಸರ್.
ಓಕೆ, ನಿಮ್ಗೆ ಯಾವ ಗಾಡಿ ಬೇಕಿದ್ರು ಕೂಡ ಸರ್ ನೀವು ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿನ ಪಡಿಬೋದು. ಯಾಕಂದರೆ ಇಲ್ಲೇನು ತೋರಿಸಿದೀವಿ ಇಷ್ಟು ಮಾತ್ರ ಅಲ್ಲ, ಇನ್ನೂ ಸ್ಟಾಕ್ಗಳಿರುತ್ತೆ. ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಜಾಗ ಚಿಕ್ಕದಾಗಿರೋದ್ರಿಂದ ಇಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ಇವ್ರು ನಿಲ್ಸಿದ್ದಾರೆ.
ಹೌದು
ಓಕೆ, ಮತ್ತೆ ಸರ್ ಕ್ವಾಲಿಟಿಲಂತೂ ಏನು ಕಾಂಪ್ರಮೈಸ್ ಇರಲ್ಲ ಅಲ್ವಾ ಸರ್?
ಸರ್, ಯಾವುದೇ ರೀತಿ ಇಲ್ಲ ಸರ್. ಯಾವುದೇ ರೀತಿ ಕ್ವಾಲಿಟಿಲಾಗಲಿ ಪ್ರೈಸಲ್ಲಾಗಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇರಲ್ಲ.
ಹ್ಞೂ.
ನೀವು ಎಷ್ಟೇ ಎಲ್ಲೇ ಅಲ್ಲೇ ನೋಡಿರ್ಬೋದು, ಇಲ್ಲೇ ನೋಡಿರ್ಬೋದು.
ಓಕೆ.
ಬಟ್ ನಾನು ಓಪನ್ ಆಗಿ ಹೇಳ್ತೀನಿ ವಿಡಿಯೋದಲ್ಲಿ, ನೀವು ಮೂರ್ನಾಲ್ಕು ಕಡೆ ಚೆಕ್ ಮಾಡ್ಕೊಂಬಂದ್ರೆ ಮಾತ್ರ ಗಾಡಿ ತಗೊಳ್ಳಿ ಸರ್.
ಹ್ಞೂ.
ಪ್ರೈಸಿಂಗಲ್ಲೂ ಚಾಲೆಂಜಿಂಗ್ ಕೊಡ್ತೀನಿ, ಗಾಡಿ ಕಂಡೀಷನಲ್ಲೂ ಚಾಲೆಂಜಿಂಗಲ್ಲೇ ಕೊಡ್ತೀನಿ ಸರ್.
ಓಕೆ.
ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ಆಗಲಿ, ಆಫೀಸ್ ಕಮಿಷನ್ ಕೊಡಿ, ಟ್ರಾನ್ಸ್ಫರ್ ಚಾರ್ಜ್ ಸಪ್ರೇಟ್ ಕೊಡಿ, ಆ ಚಾರ್ಜ್ ಕೊಡಿ, ಈ ಚಾರ್ಜ್ ಕೊಡಿ, ಯಾವುದೇ ಇಲ್ಲ ಸರ್.
ಹ್ಞೂ
ನಾನು ಏನು ಪ್ರೈಸ್ ಹೇಳಿದ್ದೇನೆ ನಿಮಗೆ, ಅದೇ ಪ್ರೈಸಲ್ಲಿ A to Z ಎಲ್ಲ ಆಫರ್ಸು ಮಾಡಿ ಕೊಡ್ತೀನಿ sir.
ಹ್ಞೂ ಹ್ಞೂ. Okay.
Including office commission, including RC transfer sir. ಗಾಡೀಲಿ ಯಾವುದೇ ರೀತಿ ಕೇಸಸ್ ಇದ್ರು, ಪ್ರೀವಿಯಸ್ ಕೇಸ್, ಸಿಗ್ನಲ್ ಜಂಪ್ ಏನೇ ಇದ್ರು ಆ ಕೇಸೆಲ್ಲ ನಾನೇ ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ. ಸರಿ ಸರ್, ಖಂಡಿತವಾಗಿ ಸರ್. ಇವತ್ತಿರೋ ಅಂತ ಏನು ಸ್ಟಾಕ್ ತೋರಿಸಿದ್ದೀವಿ ನನ್ನ ಸಬ್ಸ್ಕ್ರೈಬರ್ ಖಂಡಿತವಾಗಿ ಇಷ್ಟ ಆಗುತ್ತೆ ಸರ್. ಯಾರು ಬೇಕು ಖಂಡಿತವಾಗಿ ನಿಮ್ಗೆ ವಿಸಿಟ್ ಮಾಡ್ತಾರೆ, ಕರೆ ಮಾಡ್ತಾರೆ. ನೀವೇನು ಪ್ರೈಸ್ ಹೇಳಿದ್ರೆ ಅದರಲ್ಲಿ ಎಷ್ಟಾಗುತ್ತೆ ಅಷ್ಟು ಕಡಿಮೆ ಮಾಡಿಕೊಡಿ ಸರ್.
ಸರ್, ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಕಡಿಮೆ ಮಾಡಿ ಹೇಳಿದ್ದೀವಿ ಸರ್. ಇನ್ನೂ ಎದುರುಗಡೆ ಬರಲಿ, ಇನ್ನೂ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಸರಿ ಸರ್, ಇದೇ ಥರ ಮತ್ತೆ ನಿಮ್ಮದು ಬೇರೆ ಸ್ಟಾಕ್ಸ್ ಬಂದಾಗ ಮತ್ತೊಂದು ವಿಡಿಯೋ ಮಾಡೋಣ ಸರ್.
ಮಾಡ್ತಾರೆ.
ಇಷ್ಟೊತ್ತು ನಿಮ್ಮ ಒಂದು ಸಮಯ ಕೊಟ್ಟು ಎಲ್ಲ ಗಾಡಿ ಬಗ್ಗೆ ಡೀಟೇಲ್ ಕೊಟ್ಟಿದ್ರ ನನ್ನ ಕಡೆಯಿಂದ ಮತ್ತು ನನ್ನ ಒಂದು ಚಂದಾದಾರರ ಕಡೆಯಿಂದ ಧನ್ಯವಾದಗಳು sir. Thank you so much.
Thank you sir.